ಇಲ್ಲಿ ನೋಡಿ ವೀಕ್ಷಕರೇ, ನಾನು ಪಂಪ್ ಸೆಟ್ ಅನ್ನು ಆನ್ ಮಾಡಿದೆ. ಇಲ್ಲಿ ನೋಡಿದ್ರೆ ಪೈಪ್ ಒಡೆದಿದೆ. ಆದರೆ ಈ ಥರ ಮಧ್ಯದಲ್ಲಿ ಪೈಪ್ ಹೊಡೆದಿದ್ದನ್ನು ನಾವು ಯಾವ ಥರ ಜಾಯಿಂಟ್ ಮಾಡಬೇಕು? ಈಗ ನಮ್ಮ ಹತ್ರ ಕಪ್ಲರ್ ಇದೆ, ಕೆಲವ್ರ ಹತ್ರ ಕಪ್ಲರ್ ಇರ್ತದೆ, ಒನ್ ಟೈಮಲ್ಲಿ ಕಪ್ಲರ್ ಇರುವುದಿಲ್ಲ, ತೋಟ ದೂರ ಇರ್ತದೆ ಊರಿಂದ, ಮತ್ತು ಹೋಗಲಿಕ್ಕೆ ಸಮಯ ಇರುವುದಿಲ್ಲ. ಆ ಟೈಮಲ್ಲಿ ಏನು ಮಾಡಬೇಕು ನಾವು ಕಪ್ಲರ್ ಇಲ್ಲವಾಗ ಯಾವ ಥರ ಇದನ್ನು ಜಾಯಿಂಟ್ ಮಾಡಬೇಕಂತ ಹೇಳಿ ಇವತ್ತು ನಿಮ್ಗೆ ತೋರಿಸ್ತೇನೆ. ಇಲ್ಲಿ ನೋಡಿ, ಈ ಥರ ಮೇನ್ ಪೈಪೇ ಹೊಡೆದಿದೆ ನಮ್ಮದು. ನೋಡಿ ವೀಕ್ಷಕರೇ, ಈಗ ನಾನು ಪಂಪ್ ಸೆಟ್ಟನ್ನು ಆಫ್ ಮಾಡಿ ಬಂದಿದ್ದೇನೆ. ಈಗ ಈ ಪೂರ್ತಿ ನೀರು ಹೋಗುವಂತ ಸ್ವಲ್ಪ ಕಾಯಬೇಕಾಗ್ತದೆ ನಾವು. ಇದರೊಳಗಿಂದ ನೀರೆಲ್ಲ ಹೋಗಬೇಕು. ಯಾಕಂತ ಹೇಳಿದ್ರೆ ನಾವು ಇದಕ್ಕೆ ಏನು PVC solvent gum ಏನೋ ಹಾಕ್ತೇವೆ, ಅದು ಕುತ್ಕೋಬೇಕು ಟೈಟಾಗಿ. ಅದು ನೀರಿದ್ರೆ ಅದು ಚೆನ್ನಾಗಿ ಕುತ್ಕೊಳ್ಳೋದಿಲ್ಲ. ನೋಡಿ, ಈ ಥರ ಪೈಪ್ ಒಡೆದೋಗ್ಬಿಟ್ಟಿದೆ, ತುಂಡಾಗ್ಬಿಟ್ಟಿದೆ. ಈ ತುಂಡಾಗಿರೋಂಥ ಪೈಪ್ ಕೂಡ ನಾವು ಕಪ್ಲರ್ ಇಲ್ಲದೆ ನಾವೇ ಒಂದು ಮತ್ತೊಂದು ಪೈಪ್ ತೊಗೊಂಡು ಇದನ್ನು ಜಾಯಿಂಟ್ ಮಾಡ್ಬೋದು ಸುಲಭವಾಗಿ. ನಿಮಗೆ ತೋರಿಸ್ತೇನೆ. ಅದಕ್ಕೀಗ ಏನೇನು ಬೇಕು ನಮಗೆ ಕಪ್ಲರ್ ಇಲ್ಲ ಹೊತ್ತಿಗೆ ನಾವು ಏನೇನು ಅದಕ್ಕೆ ಬೇಕಾಗ್ತದೆ, ಈಗ ನಮ್ಮ ಹತ್ರ ಕಪ್ಲರ್ ಇಲ್ಲ ಟೈಮಿಗೆ ಅದನ್ನು ಯಾವ ಥರ ಜಾಯಿಂಟ್ ಮಾಡಬೇಕು, ಅದಕ್ಕೆ ಏನೇನೋ ಒಂದು ವಸ್ತುಗಳು ಬೇಕಂತ ನಿಮಗೆ ತೋರಿಸ್ತೇನೆ ಬನ್ನಿ. ನಿಮಗೆ ಕಪ್ಲರ್ ಅಂತ ಹೇಳ್ತಿದ್ದೆ ನಾನು. ಆ ಕಪ್ಲರ್ ಅಂದರೆ ಇದು ಜಾಯಿಂಟ್ ಮಾಡಲಿಕ್ಕೆ ಇದು ಎರಡು ಸೈಡು ನಾವು ಯೂಸ್ ಮಾಡಬೇಕಾಗ್ತದೆ. ಅಕಸ್ಮಾತ್ ಈ ನಮ್ಮ ಹತ್ರ ಇಲ್ಲ ಇದು, ನಾವು ಇದನ್ನು ಯಾವ ಥರ ರೆಡಿ ಮಾಡ್ಕೋಬೇಕಂತ ಇವತ್ತು ನಿಮ್ಗೆ ತೋರಿಸ್ತಿದ್ದೇನೆ. ಜೊತೆಗೆ ನಮಗೆ ಒಂದು PVC solvent gum ಬೇಕಾಗುತ್ತೆ, ಒಂದು ಮ್ಯಾಚ್ ಬಾಕ್ಸ್ ಬೇಕಾಗುತ್ತೆ, ಭಾಳ ಇಂಪಾರ್ಟೆಂಟ್. ಮತ್ತು ಒಂದು ಹೆಕ್ಸೋ ಬ್ಲೇಡ್, ಮತ್ತು ಒಂದು ಪೈಪಿನ ತುಂಡು. ಯಾವುದು ಪೈಪು ಯಾವ ಸೈಜಿಂದ ನಮ್ದಿದೆ ಆ ಸೈಜಿಂದ ಒಂದು ಪೈಪ್ ಬೇಕಾಗ್ತದೆ. 1.5 ಇಂಚಿನ ಪೈಪ್ ಇದ್ದರೆ 1.5 ಇಂಚಿಂದ ಬೇಕು, 2 ಇಂಚಿಂದ 2 ಇಂಚು, 3 ಇದ್ದರೆ 3 ಇಂಚು, ಅದೇ ಸೈಜ್ ಗಾತ್ರದ ಒಂದು ಪೈಪಿಂದ. ಒಂದು ಹಳೆ ಪೈಪ್ ನಿಮ್ಮ ಹತ್ರ ಇದ್ದರೆ ಯಾವುದಿದ್ರು ನಡೀತದೆ, ಚೆನ್ನಾಗಿರುವಂಥ ಮತ್ತೆ ಲೀಕ್ ಆಗದಿರುವಂಥ ಪೈಪ್ ಇರಬಾರ್ದು, ಒಳ್ಳೆ ಪೈಪು. ಹಾಗೆ ಒಂದು ಬಟ್ಟೆ ಬೇಕಾಗ್ತದೆ. ಬಟ್ಟೆ ಯಾಕಂತ ಹೇಳಿದ್ರೆ ಸರ್ ಅದು ಚೆನ್ನಾಗಿ ಡ್ರೈ ಬಟ್ಟೆ ಬೇಕು, ಕಾಟನ್ ಬಟ್ಟೆ ಇರಬೇಕು. ಚೆನ್ನಾಗಿ ಒರೆಸ್ಬೇಕು ಅದನ್ನು. ಅದನ್ನು ಒರೆಸೋದ್ರಿಂದ ಅದರಲ್ಲಿ ಇರುವಂಥ ನೀರು, ಪೈಪಿಗೆ ತಾಗಿರುವಂಥ ನೀರೆಲ್ಲ ಫುಲ್ ಡ್ರೈ ಆಗಬೇಕು. ಆವಾಗ ನಮಗೆ ಸಾಲ್ವೆಂಟ್ ಏನು ನಾವು ಹಾಕ್ತೇವೆ ಅದು ಪರ್ಫೆಕ್ಟಾಗಿ ಕುತ್ಕೊಳ್ತದೆ ಮತ್ತು ಲೀಕ್ ಆಗೋದಿಲ್ಲ. ನೀವು ಅದನ್ನು ನೀರಿತ್ತು ಹಾಗೆ ನೀವು ಗಮ್ ಹಾಕಿ ಗಡ್ಬಡಿಯಲ್ಲಿ ನೀವು ಅದನ್ನು ಫಿಕ್ಸ್ ಮಾಡಿಬಿಟ್ರೆ ನಂತರ ಮತ್ತೆ ನೀವು ಪಂಪ್ ಸೆಟ್ ಮಾಡಿದಾಗ ಪ್ರೆಷರ್ ಹೈ ಇದ್ದಾಗ ಅದು ಕಿತ್ತೋಗ್ಬಿಡುತ್ತೆ. ಈಗ ನೋಡುವ, ಅಲ್ಲಿ ನೀರು ಹೋಗಿದೆ ನೋಡುವ ಬನ್ನಿ. ಸ್ವಲ್ಪ ಕಡಿಮೆ ಆಗಿದೆ ನೀರು, ನೋಡಿ ಸ್ವಲ್ಪ ಬರ್ತಾ ಇದೆ. ಈಗ ನಾವು ಎಲ್ಲಿ ತನಕ ಒಡೆದಿದೆ ಅಂತ ನೋಡಿಕೊಂಡು ಇದನ್ನು ನೋಡಿ ಯಾವ ಥರ ಒಡೆದಿದೆ ಅದು. ನಿನ್ನೆ ರಾತ್ರಿ ದನಗಳು ಬಂದಿದ್ವು ತೋಟದಲ್ಲಿ, ಬಂದು ಈ ಥರ ಒಡೆದ್ಬಿಟ್ಟಿವೆ. ಗೇಟ್ ಬಂದ್ ಮಾಡೋದು ನಮಗೆ ನೆನಪಿರಲಿಲ್ಲ. ಪರ್ಫೆಕ್ಟಾಗಿ ನೋಡಬೇಕು ಎಲ್ಲಿ ತನಕ ಒಡೆದಿದೆ ಅಂತ ಹೇಳಿ. ನೋಡಿ ಗೊತ್ತಾಗೋದಿಲ್ಲ ಅದು. ನೋಡಿ ಇಲ್ಲಿ ತನಕ ಬಂದಿದೆ ನೋಡಿ ಒಡೆದು. ಇನ್ನು ಬಿರುಕು ಬಂದಿದೆ ನೋಡಿ, ಇಲ್ಲಿ ಕಾಣ್ತಾ ಇದೆಯಾ ನೋಡಿ, ಇಲ್ಲಿ ಮಟ್ಟ ಉಂಟು ಬಿರುಕು. ಆ ಬಿರುಕಿಂದ ಒಂದು ಅರ್ಧ ಇಂಚಷ್ಟು ಬಿಟ್ಟು ನಾವು ಕಟ್ ಮಾಡಬೇಕು, ಯಾಕಂದರೆ ಸ್ವಲ್ಪ ಬಿರುಕು ಇರಬಾರ್ದು. ಅಲ್ಲೇ ಮತ್ತೆ ಪೈಪ್ ಸಿಗ್ತಾ ಹೋಗುತ್ತೆ. ಕಸವನ್ನು ತಕ್ಕೊಳ್ಳುವ, ತಗೊಂಡು ಈ ಪೈಪ್ ಒಂದು ಸಣ್ಣ ಪೈಪ್ ತುಂಡಿದ್ರೆ ಇಟ್ಕೊಳ್ತೇನೆ ನಾನು, ಯಾಕಂತ ಹೇಳಿದ್ರೆ ಕೊಯ್ಲಿಕ್ಕೆ ತುಂಬ ಈಸಿ ಆಗುತ್ತೆ ಪೈಪ್ನ. ಒಂದು ಬಟ್ಟೆಯಲ್ಲಿ ಹೆಕ್ಸಬಿಡನ್ನ ಹಿಡ್ಕೊಳ್ತಾನೆ. ನೋಡಿ ಇಲ್ಲಿಗೆ ಹೊಡೆದಿದೆ ಇದು, ಇಲ್ಲಿಗೆ ಹೊಡೆದಿದೆ. ಈ ಸೈಡಲ್ಲಿದೆ, ಈ ಸೈಡ್ ಇಲ್ಲಿ ತನಕ ಆಗಿದೆ. ಈ ಕಡೆ ಇಷ್ಟು ಇಲ್ಲಿದೆ ಹೊಡೆದು ಇಲ್ಲಿ ತನಕ ಹೊಡೆದಿದೆ. ನಾನು ಒಂದು ಅರ್ಧ ಇಂಚಷ್ಟು ಈ ಕಡೆ ಇಟ್ಟನ್ನು ಇದನ್ನು ಕೊಯ್ತೇನೆ. ನೋಡಿ ಎಷ್ಟು ಹೊಡೆದಿದೆ ನೋಡಿ, ಇದು ಫುಲ್ ಒಡೆದೋಗಿದೆ. ಈಗ ಈ ಸೈಡ್ ಭಾಗನೂ ನಾವು ಕೂರಿಸ್ಬೇಕಾಗುತ್ತೆ. ಈ ಸೈಡ್ ಭಾಗ ಮುಂಚೆ ಇಲ್ಲಿ ಒಡೆದಿತ್ತು ಒಂದ್ಸಲ. ಆವಾಗ ನಾವೇನು ಮಾಡಿದ್ವಿ ಅಂದರೆ ಕಪ್ಲರಿಂದ ಜಾಯಿನ್ ಮಾಡಿದ್ವಿ. ಈಗ ಕಪ್ಲರ್ ಇದ್ದಲ್ಲಿ ಇಷ್ಟು ಮತ್ತೆ ಮುಂದೆ ಒಡೆದಿರೋದಿಲ್ಲ, ಅದಕ್ಕೆ ಕಪ್ಲರ್ಗೆ ಹತ್ತು ನಾವು ಕೊಯ್ತೇವೆ ತಾಕ್ಸಿ, ಪೈಪ್ ವೇಸ್ಟ್ ಆಗಬಾರ್ದು ಅಂತ ಹೇಳಿ. ಇಲ್ಲಿ ಜಾಯಿಂಟ್ ಮಾಡ್ದಿದ್ದ ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ, ಅವಾಗ ಕೊಯ್ಯಬೇಕಾದ್ರೆ ಮುರಿದೈತೆ ನೋಡಿ. ಇದ್ರೊಳಗೆ ನೀರೆಲ್ಲ ಹೋಗ್ಬೇಕೀಗ, ಫುಲ್ಲು ನೀರು ಹೋಗಬೇಕು. ಅದು ನೀರು ಹೋಗೋ ತನಕ ನಾವು ಈ ಪೈಪಿನ ತುಂಡಿದೆ ನೋಡಿ, ಈ ಪೈಪಿನ ತುಂಡು ಬರೋದಿಲ್ಲ ಅದಕ್ಕೆ. ಆ್ಯಕ್ಚುಲಿ ಕಪ್ಲರ್ ಇದ್ದರೆ ಈ ಪೈಪ್ ತುಂಡನ್ನು ಹಾಕ್ಬೋದಿತ್ತು ನಾವು. ಈಗ ನಾವು ಕಪ್ಲರ್ ಇಲ್ಲ ಅಂತ ಹೇಳಿದ್ರೆ ಯಾವ ಥರ ಮಾಡ್ಬೇಕಂತ ನಿಮ್ಗೆ ತೋರಿಸ್ತೇನೆ. ಹಾಗಾಗಿ ಈ ಪೈಪ್ ಬರೋದಿಲ್ಲ. ಕಪ್ಲರ್ ಇಲ್ಲದ ಹೊತ್ತಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ ಈ ಪೈಪ್ ತುಂಡನ್ನು ನೋಡಿ, ಇದು ಎಲ್ಲಿಗೆ ಎಲ್ಲಿಗೆ ನಾವು ಕೊಯ್ದಿದ್ದೇವೆ ಇದರ ಅಳತೆಯಿಂದ ಕಪ್ಲರ್ ಎಷ್ಟು ಇರುತ್ತೆ, ಒಂದು 3 ಇಂಚಿಷ್ಟು, 3 ಇಂಚು, 3 ಇಂಚು ಬೇಡ, 2.5 ಇಂಚು, 2.5 ಇಂಚಷ್ಟು ಈ ಕಡೆ ಸ್ವಲ್ಪ ಜಾಸ್ತಿ ಇಡಬೇಕು, 2.5 ಇಂಚು ಸ್ವಲ್ಪ ಈ ಕಡೆ ಜಾಸ್ತಿನೇ ಇಡಬೇಕು. ನಂತರ ಇದನ್ನು ಇದಕ್ಕೆ ನಾವು ಕಪ್ಲರ್, ಇದೇ ಪೈಪಿಗೆ ನಾವು ಕಪ್ಲರನ್ನು ರೆಡಿ ಮಾಡ್ಕೋಬೋದು. ಅದು ಯಾವ ಥರ ಅಂತ ನಿಮಗೆ ತೋರಿಸ್ತೇನೆ. ಈಗ ಈ ಪೈಪು ಎಕ್ಸಾಕ್ಟಾಗಿ ಕಟಾಕಟಿ ಇದೆ, ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ ಇದಕ್ಕೆ ಒಂದು ಸೈಡನ್ನು ಕಪ್ಲರ್ನ ಹಾಕೊಳ್ತೇನೆ. ಒಂದು ಕಪ್ಲರ್ ಇದೆ ನನ್ನ ಹತ್ರ, ಒಂದು ಸೈಡ್ ಕಪ್ಲರ್ ಹಾಕ್ತೇನೆ, ಇನ್ನೊಂದು ಸೈಡ್ ಕಪ್ಲರ್ ಇಲ್ದಾಗ ಏನು ಮಾಡಬೇಕು ಅಂತ ನಿಮಗೆ ತೋರಿಸ್ತೇನೆ, ಬನ್ನಿ. ನೋಡಿ ಈ ಥರ ಚೆನ್ನಾಗಿ ಕ್ಲೀನ್ ಮಾಡಿ ಒರೆಸ್ಕೋಬೇಕು ನೀರೆಲ್ಲ. ಇದಕ್ಕೆ ಬಟ್ಟೆ ಅವಶ್ಯಕತೆ ಬೇಕು. ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳಿದರೆ ಮೊದಲು ಕಪ್ಲರನ್ನ ಈ ಕಡೆ ಹಾಕೊಳ್ತೇನೆ.
ಹೊರಗಡೆ ಸ್ವಲ್ಪ ರಾಡಿದೆ.
ಈ ಪೈಪ್ ಗಿಡ್ಡಾಗಿದ್ದಕ್ಕೆ ಒಂದು ಸೈಡ್ ಕಪ್ಲರ್ ಹಾಕ್ತೀರಾ?
ಹೌದು ಹೌದು.
ಒಂದು ಸೈಡ್ ಕಪ್ಲರ್ ನೀವೇ ಮಾಡ್ತೀರಾ?
ಆ್ಯಕ್ಚುಲಿ ಪೈಪ್ ಸ್ವಲ್ಪ ದೊಡ್ಡದಿರ್ತಿದ್ರೆ ಎರಡು ಸೈಡು ಕಪ್ಲರ್ ಮಾಡಿ ತೋರಿಸ್ತಿದ್ದೆ ನಿಮಗೆ. ಸುಮ್ಮನೆ ಪೈಪ್ ವೇಸ್ಟ್ ಆಗುತ್ತೆ. ಅದಕ್ಕೆ ಒಂದು ಸೈಡನ್ನು ಕಪ್ಲರ್ನ ಇದ್ದಿದ್ದನ್ನು, ಈ ಒಂದು ಕಪ್ಲರ್ ಇದೆಯಲ್ಲ, ಈ ಕಪ್ಲರ್ ಒಂದು ಸೈಡ್ ಹಾಕ್ಕೊಳ್ತೇನೆ, ಇನ್ನೊಂದು ಸೈಡ್ ನಾನು ಇದು ಮಾಡ್ತೇನೆ, ಕಾಲರ್ ಮಾಡಿ ತೋರಿಸ್ತೇನೆ. ಅದೇ ಥರ ಕಾಲರ್ ಎರಡು ಬದಿನೂ ಮಾಡಬೇಕಾಗುತ್ತೆ. ಅದಕ್ಕೇನು ಬೇಕು ಅಂತ ಹೇಳಿ ಸ್ವಲ್ಪ ಹುಲ್ಲು ಬೇಕು. ಇಲ್ಲಿ ಹುಲ್ಲಿದೆ.
ಬೆಂಕಿ ಹಾಕಲಿಕ್ಕೆ.
ಹಾಂ ಹೌದು. ಅದಕ್ಕೂ ಮೊದಲು ಬೆಂಕಿಯ ಕಾಲರಿಂದ ಮೊದಲು ಇದು ಕಾಲರನ್ನು ಹಾಕೊಂಡು ಮತ್ತೊಂದ್ಸಲ ಅಳತೆ ಮಾಡ್ಕೊಳ್ತೇನೆ ನಾನು. ಯಾಕಂದರೆ ಈ ಕಾಲರ್ ಎಷ್ಟು ಮಾಡಬೇಕು ಅಂತ ಹೇಳಿ. ಅದಕ್ಕೆ ಮೊದಲು ಇದನ್ನು ಫಿಕ್ಸ್ ಮಾಡ್ಕೊಳ್ತೇನೆ. ಇಂಥ ಡಬ್ಬಗಳು ಓಪನ್ ಆಗೋದು ಕಷ್ಟ. ಇದೊಂದು ಟ್ರಿಕ್ ನೋಡಿ ವೀಕ್ಷಕರೇ. ಈ ಥರ ಡಬ್ಬಗಳು ಹೊಸ ನಾವು ಅಂಗಡಿಯಿಂದ ತಂದಾಗ ಓಪನ್ ಆಗೋದಿಲ್ಲ, ತುಂಬ ಟೈಟ್ ಆಗಿರುತ್ತೆ. ಆವಾಗ ನಾವು ಏನು ಮಾಡ್ಬೇಕಂತ ಹೇಳಿದರೆ, ಆವಾಗ ಈ ಹೆಕ್ಸಾಬ್ಲೇಡ್ ಏನಿರುತ್ತೆ, ಈ ಹೆಕ್ಸಾಬ್ಲೇಡಿನ ಹಲ್ಲುಗಳು ನಿಮ್ಗೆ ಕಾಣ್ತಾ ಇದೆಯಲ್ಲ, ಈ ಹೆಕ್ಸಾಬ್ಲೇಡಿನ ಹಲ್ಲುಗಳು ಈ ಕಡೆ ಹಿಡಿಬೇಕು. ಅಂದರೆ ಈ ಕಡೆ ಮುಖ ಆಗಿರ್ಬೇಕು ಅದರದ್ದು ಕೆಳಬದಿ. ನಾವು ಅದಕ್ಕೆ ಈ ಒಂದು ಏನು ಮುಚ್ಚಳ ಇದೆ, ಅದಕ್ಕೆ ಈ ಥರ ಸ್ಲೈಡ್ ಮಾಡಿ ಈ ಥರ ಹೊಡಿಬೇಕು ನಾವು ಜಾರಿಸಿ. ತುಂಬ ಈಸಿಯಾಗಿ ಓಪನ್ ಆಗುತ್ತೆ. ನಿಮ್ಮ ಹತ್ರ ರಿಂಚ್ ಪಾನಾಗಿನ ಇಲ್ಲ ಅಂತ ಹೇಳಿದಾಗ ಈ ಥರ ಮಾಡಿ ಓಪನ್ ಮಾಡಬೇಕು. ನೋಡಿ ಎಷ್ಟು ಈಸಿಯಾಗಿ ಓಪನ್ ಆಯಿತು. ಇಲ್ಲಾಂದರೆ ನೀವು ಎಷ್ಟು ಕಷ್ಟಪಟ್ಟರೂ ಓಪನ್ ಆಗೋದಿಲ್ಲ ಇದು. ಗಮ್ಮ ಫುಲ್ ಟೈಟ್ ಸೀಲ್ ಆಗಿರುತ್ತೆ ಅದು. ಯಾವತ್ತು PVC ಸಾಲೆಂಟನ್ನು ಒಳ್ಳೆ ಕ್ವಾಲಿಟಿದು PVC ಸಾಲೆಂಟನ್ನು ಯೂಸ್ ಮಾಡಿ. ನೋಡಿ, ಇದು ಪೇಟೆಯಲ್ಲಿ ಸಿಗುವಂಥದ್ದು ಕಪ್ಲರ್ ಇದು. ನೋಡಿ, ಒಂದು ಸೈಡ್ ಕಪ್ಲರ್ ಹಾಕಿದ್ದೇನೆ. ಈಗ ಅಳತೆ ಮಾಡ್ಕೊ ಬರುವ, ಎಷ್ಟು ನಾವು ಕಪ್ಲರ್ ಈ ಕಡೆ ಒಂದು ಕಾಲರ್ನ ಮಾಡಬೇಕು ಅಂತ, ಎಷ್ಟು ಉದ್ದದ್ದು ನೋಡಿ.
ಎಷ್ಟು ಉದ್ದದ್ದು,
ಈಗ ನಾವು ಈ ಕಪ್ಲರನ್ನು ಇಲ್ಲಿ ಮಟ್ಟ ಹಾಕ್ತೇವೆ ಅಂತ ಒಂದು ಮಾರ್ಕ್ ಇದೆ ನೋಡಿ. ಈ ಮಾರ್ಕ್ ತನಕ ಹಾಕ್ತೇವೆ ಅಂತ ಹೇಳಿದ್ರೆ ಅಲ್ಲಿ ತನಕ ಎಲ್ಲಿ ತನಕ ಇಷ್ಟು ಪೈಪ್ನಾಗ ಒಳಗೆ ಹೋಗುತ್ತೆ ಅಲ್ಲಿ ತನಕ ಹಿಡಿಬೇಕು ಈ ಥರ. ಈ ಕಡೆ ಆಕ್ಸೆಸ್ ಎಷ್ಟಾಗ್ತದೆ ನೋಡಬೇಕು. ನೋಡಿ, ಈ ಕಡೆ ಬನ್ನಿ. ಈ ಕಡೆ ಆಕ್ಸೆಸ್ ಎಷ್ಟಾಗ್ತದೆ ನೋಡಬೇಕು. ಇಲ್ಲಿ ಒಂದು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ಪೈಪ್ ಇಷ್ಟು ಎಕ್ಸ್ಟ್ರಾ ಇದೆ, ಇಷ್ಟು ಒಳಗೆ ಹೋಗ್ಬೇಕು. ಅದಕ್ಕೆ ಇಲ್ಲೊಂದು ಮಾರ್ಕ್ ಮಾಡಿಕೊಂಡು ಸಣ್ಣಗೆ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ತನಕ ಅದು ಒಂದು ಕಪ್ಲರನ್ನು ನೀವು ಕಪ್ಲರ್ನ ಮಾಡಬೇಕು, ಅದಕ್ಕೆ ಕಾಲರನ್ನ ಮಾಡಬೇಕು.
ಅಷ್ಟು ಉದ್ದದ ಕಪ್ಲರ್ ಬೇಕು.
ನೋಡಿ ವೀಕ್ಷಕರೇ, ಈಗ ನಮ್ದು ಯಾವ ಸೈಜಿಂದ ಪೈಪ್ ಇದೆ ಅದೇ ಸೈಜ್ ಇನ್ನೊಂದು ಪೈಪ್ ಎಕ್ಸ್ಟ್ರಾ ಪೈಪ್ ಬೇಕು. ಅದು ಯಾವ ಥರ ಪೈಪ್ ಇದ್ರೂ ನಡೀತದೆ, ಆದರೆ ಅದೇ ಅಳತೆಯ ಒಂದು 2 ಇಂಚ್ ಅಂದರೆ 2 ಇಂಚಿಂದ ಇರಬೇಕು. ನಾ 2 ಇಂಚ್ ಪೈಪ್ ಇದೆ ಇದು. ಇದು 2 ಇಂಚಿನ ಒಂದು ಹಳೆ ಪೈಪು. ಇದಕ್ಕೆ ಇದರ ಹೋಲ್ ಗೀಲ್ ಆ ಥರ ಇದ್ರೂ ನಡೀತದೆ. ಜಸ್ಟ್ ನಮಗೆ ಕಾಲರ್ ಮಾಡಿ ಅದೇ ಸೈಜಿಂದ ಒಂದು ಕಾಲರ್ ಮಾಡಲಿಕ್ಕೆ ಸಲುವಾಗಿ ಮಾತ್ರ. ಈ ಟ್ರಿಕ್ಕು ತುಂಬ ಜನರಿಗೆ, ತುಂಬ ರೈತರಿಗೆ ಗೊತ್ತಿರ್ಬೋದು. ಆದರೆ ಇನ್ನೂ ಕೆಲವು ರೈತರಿಗೆ, ಇನ್ನೂ ಸುಮಾರು ರೈತರಿಗೆ ಇದು ಗೊತ್ತಿರೋದಿಲ್ಲ. ಹಾಗಾಗಿ ನಾವು ಇದನ್ನು ವಿಡಿಯೋನ ಮಾಡ್ತಿದ್ದೇವೆ. ಇದು ಸುಮಾರು ಜನರಿಗೆ ಗೊತ್ತಿರ್ತದೆ ರೈತರಿಗೆ. ಆದರೆ ಕೆಲವು ಹೊಸದಾಗಿ ಏನು ಅಗ್ರಿಕಲ್ಚರ್ ಇದರ ಫೀಲ್ಡಲ್ಲಿ ಬಂದವರಿಗೆ ಇದ್ರ ಬಗ್ಗೆ ಅಷ್ಟು ಮಾಹಿತಿ ಇರೋದಿಲ್ಲ. ಅವಾಗ ಅವರು ಬೇರೆ ಜನರಿಗೆ ಹುಡುಕ್ಲಿಕ್ಕೆ ಹೋಗ್ತಾರೆ, ಯಾವ ಥರ ಮಾಡ್ಬೇಕಂತ ಗೊತ್ತಾಗೋದಿಲ್ಲ. ಅವರು ಅವರಿಗೆ ತುಂಬ ಮೋಸವನ್ನು ಮಾಡ್ತಾರೆ. ಒಂದು ಆಳಿನ ದುಡ್ಡೇ ಹೋಗ್ಬಿಡು, ಒಂದೆರಡು ಆಳು ತಗೊಬಂದು ಅದನ್ನು ಇದು ಮಾಡಿ ಒಂದು ಫುಲ್ ಡೇನ ತೆಗಿತಾರೆ. ಒಂದು ಆಳಿಗೆ 500 ರೂಪಾಯಿ ಅಂತ ಹೇಳಿದ್ರು 1000 ರೂಪಾಯಿ ವೇಸ್ಟ್ ಆಗುತ್ತೆ ನಿಮ್ಮದು. ಈಗ ನೀವೇ ಇದು ಖುದ್ದಾಗಿ ಮಾಡ್ಕೋಬೋದು ನೋಡಿ ಮನೆಯಲ್ಲೇ. ನೋಡಿ ಈಗ ನಮಗೆ ಎಷ್ಟು ಅಳತೆ ಒಂದು ಮಾರ್ಕಿಂಗ್ ಮಾಡಿದ್ದೆ, ಎಷ್ಟು ಅಳತೆ ಬೇಕು ಅಷ್ಟೇ ಅಳತೆಗೆ ನಾವು ಇದನ್ನು ಸ್ವಲ್ಪ ಬಿಸಿ ಮಾಡಬೇಕು, ಕಾಯಿಸಬೇಕು. ಆದರೆ ಇದನ್ನು ಪೈಪ್ ರೊಟೇಟ್ ಮಾಡ್ತಾ ಇರಬೇಕು, ಒಂದೇ ಕಡೆ ಹಿಡ್ಕೊಂಡಿರಬೇಡಿ. ಒಂದೇ ಕಡೆ ಹಿಡ್ಕೊಂಡ್ರೆ ಈ ಕಡೆ ಮೆತ್ತಗಾಗುತ್ತೆ, ಮತ್ತೆ ಯಾವ ಕಡೆ ಬೆಂಕಿ ತಾಗಿದ್ದಿಲ್ಲ, ಜಳ ತಾಗಿರೋದಿಲ್ಲ, ಅಲ್ಲಿ ಗಟ್ಟಿಯಾಗಿ ಇರುತ್ತೆ. ಈ ಥರ ರೊಟೇಟ್ ಮಾಡ್ತಾ ಇರಬೇಕು ನೋಡಿ, ಈ ಥರ ಫುಲ್ ರೊಟೇಟ್ ಮಾಡ್ತಾ ಇರಬೇಕು ನೋಡಿ. ಈಗ ನೋಡಿ, ಇದು ಒತ್ತಿದ್ರೆ ಮೆತ್ತಗಾಗ್ತಾ ಇದೆ. ಅಷ್ಟು ಆದರೆ ಸಾಕು. ನಂತರ ನಾವೊಂದು ವೇಸ್ಟ್ ಪೈಪ್ ಏನಿರುತ್ತೆ ಅದೇ ಸೈಜಿಂದು ಅದರಲ್ಲಿ ಈ ಥರನ ಹಾಕಿ ಅದರೊಳಗಡೆ ನೋಡಿ ನಮ್ಗೆ ಎಷ್ಟು ಕಾಲರ್ ಬೇಕು ಅಷ್ಟನ್ನು ಮಾಡ್ಕೋಬೇಕು ನೋಡಿ ಈ ಥರ. ಇದರಲ್ಲೂ ಕೂಡ ರೊಟೇಟ್ ಮಾಡ್ತಾ ಇರಿ. ಇದರಲ್ಲಿ ಬಿಟ್ಬಿಟ್ರೆ ಕಡೆಗೆ ಅಲ್ಲೇ ಗಟ್ಟಿಯಾಗಿ ಬಿಡುತ್ತೆ. ನಿಮ್ಗೆ ಇಲ್ಲಿಗೆ ಸಾಕು ಅನ್ಸಿದ್ರೆ ಒಂದು ಒದ್ದೆ ಬಟ್ಟೆ ತಗೊಂಡು ನೀವು ಇದನ್ನು ಹಿಂಗೆ ಒತ್ತಿದ್ರು ಸಾಕು, ಅಲ್ಲೇ ಗಟ್ಟಿಯಾಗಿ ಬಿಡುತ್ತೆ. ಇಲ್ಲ ಸ್ವಲ್ಪ ನೀರು ಹಾಕಿದ್ರು ಗಟ್ಟಿಯಾಗಿ ಬಿಡುತ್ತೆ. ಪಟ್ಟಂತ ತೆಗಿಬೇಡಿ, ಪಟ್ಟಂತ ತೆಗೆದ್ರೆ ಅದು ಮತ್ತೆ ಅದು ಬಿಸಿಗೆ ಕುಗ್ಗೋಗುತ್ತೆ, ಮತ್ತು ಹೊಸದಾಗಿ ನಿಮ್ಗೆ ಅಲ್ಲಿ ಜಾಯಿಂಟ್ ಮಾಡುವಾಗ ಕಷ್ಟ ಆಗುತ್ತೆ. ನೋಡಿ ಇನ್ನೊಂದ್ಸಲ ಹಿಂಗೆ ಈ ಥರ ಹಾಕಿ ನೋಡಿ. ನೋಡಿ ಈಗ ನಮ್ಮ ಕಾಲರ್ ಈ ಕಡೆನೂ, ಈ ಕಡೆ ನಾವು ಪೇಟೆಯಿಂದ ತಂದಂಥ ಕಾಲರು, ಈ ಕಡೆ ನಾವು ಮಾಡಿದಂಥ ಕಾಲರು. ಇದೇ ಥರ ಇದು ನಿಮ್ಮ ಕಾಲರ್ ಇಲ್ಲ ಅಂದರೆ ಇದೇ ಥರ ಈ ಕಡೆನೂ ಮಾಡ್ಕೋಬೇಕು ನೀವು. ಈಗ ಒಂದು ಬಟ್ಟೆ ಗಮ್ಮು ಇದೆರಡು ಅವಶ್ಯಕತೆ ಮಾತ್ರ ಇದೆ ಈಗ. ನೋಡಿ ಪೈಪಲ್ಲಿ ಇನ್ನೂ ನೀರು ಬರ್ತಾನೆ ಇದೆ. ಅಲ್ಲಿ ತನಕ ನಾವು ಈ ಪೈಪನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳುವ, ಗಮ್ ಚೆನ್ನಾಗಿ ಕುಂದಿರ್ಲಿ ಅಂತ.
ತುಂಬ ರೈತರಿಗೆ ಇದು ಗೊತ್ತಿರುವಂಥದ್ದೇ ವಿಷಯ, ಇನ್ನೊಂದ್ಸಲ ಹೇಳ್ತಿದ್ದೆ ನಾನು. ಆದರೆ ಕೆಲವು ರೈತರಿಗೆ ಇದರ ಗೊತ್ತಿರೋದಿಲ್ಲ. ಹೊಸದಾಗಿ ಯಾರು ಫೀಲ್ಡಲ್ಲಿ ಬಂದಿರ್ತಾರೆ ಅವ್ರಿಗೆ ಗೊತ್ತಿರೋದಿಲ್ಲ. ನೋಡಿ, ಈ ನೀರು ಫುಲ್ ಹೋಗಬೇಕು, ಸ್ವಲ್ಪ ನೀರು ಬರಬಾರ್ದು. ಇದು ನೀರು ಹೋಗೋ ತನಕ ಇನ್ನೊಂದು ಕೆಲಸ ಏನು ಮಾಡ್ಬೇಕಂತ ಹೇಳಿದ್ರೆ, ಈ ಪೈಪ್ ಫುಲ್ ಫ್ರೀ ಆಗಬೇಕು ಎತ್ತಲಿಕ್ಕೆ ನಮಗೆ. ಈ ಎರಡು ಸೈಡ್ ಪೈಪ್ ಸ್ವಲ್ಪ ಫ್ರೀ ಆಗಬೇಕು. ಕಸ ಮಣ್ಣು ಏನಿದ್ರೆ ಅದನ್ನು ಸ್ವಲ್ಪ ತಕ್ಕೋಬೇಕು. ನೋಡಿ ವೀಕ್ಷಕರೇ, ಈ ಕಡೆ ಇನ್ನೂ ಸ್ವಲ್ಪ ನೀರು ಬರ್ತಾ ಇದೆ. ಅಲ್ಲಿ ತನಕ ನಾವು ಈ ಕಡೆ ನೀರಿಲ್ಲ, ಈ ಕಡೆ ನಾವು ರೆಡಿ ಮಾಡಿರುವಂಥ ಕಾಲರನ್ನು ಹಾಕುವ. ನೋಡಿ, ಈ ಕಡೆ ಒಳಗಡೆ ಗಮ್ ಹಚ್ತಾ ಇದ್ದೀನಿ ನಾನು. ನಾವು ರೆಡಿ ಮಾಡಿರುವಂಥ ಕಾಲರಿಗೆ ಗಮ್ ಹಚ್ತಾ ಇದ್ದೀನಿ ಒಳಗಡೆಯಿಂದ. ಇದು ಒಳಗೆ ಹೋಗುವಂಥ ಪೈಪು, ಇದಕ್ಕೆ ಹೊರಗಡೆಯಿಂದ ಹಚ್ತಾ ಇದ್ದೀನಿ. ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ಕೆಲವೊಬ್ರು ಹೊಸದಾಗಿ ಮಾಡೋರಿಗೆ. ಹಾಕಿದ್ದೆ ನಾನು. ನೋಡಿ, ಈ ಕಡೆ ಹಾಕಿದ್ದೆ ನಾನೀಗ. ಈಗ ಈ ಕಡೆ ನೋಡಿ, ಇಷ್ಟು ಕಾಲರ್ ಜಾಸ್ತಿ ಇದೆ, ಈ ಕಾಲರ್ ಇದೆಲ್ಲ ಹಾಕಬೇಕು. ಅದು ನೀರು ಬರ್ತಾ ಇದೆ, ಅಲ್ಲಿ ತನಕ ನಾವು ಇದಕ್ಕೆ ಗಮ್ ಹಚ್ಕೊಳ್ತೇನೆ ಒಳಗಡೆಯಿಂದ. ಈಗ ಈ ಪೈಪ್ ಸ್ವಲ್ಪ ಮೇಲೆ ಎತ್ತಿ ನೀರದೊಳಗೆ ಬರೋಂಗೆ ಮಾಡಿ, ಸ್ಟಾಪ್ ಆದಂಗೆ ಮಾಡಿ ಸ್ವಲ್ಪ ಗಮ್ ಹಚ್ಕೊಂಡು ಸ್ವಲ್ಪ ಬೇಗ ಬೇಗ ಮಾಡಬೇಕಾಗುತ್ತೆ ಕೆಲಸ. ನೀರು ಬಂದುಬಿಟ್ರೆ ಮತ್ತೆ ಕಷ್ಟ. ನೋಡಿ, ನೆಕ್ಸ್ಟ್ ಇದನ್ನು ಹಾಕಿ ಈ ಕಡೆ ಸ್ವಲ್ಪ ಕೈ ಎತ್ತಿ ಒಳಗೆ ಬಿಟ್ಟರೆ ಆಯಿತು. ನೋಡಿ, ಪೈಪಿನ ಒಂದು ಪ್ರಾಬ್ಲಮ್ ಸಾಲ್ವ್ ಆಯಿತು. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಸುಲಭವಾಗಿ ನಾವು ಈ ಒಂದು ಪೈಪ್ ಜಾಯಿಂಟನ್ನು ಮಾಡಿದ್ವಿ. ಯಾರದೇ ಒಂದು ಬೇರೆಯವ್ರ ಸಹಾಯ ಇಲ್ಲದೆ ನಾನು ಒಬ್ಬನೇ ಮಾಡಿ ನಿಮ್ಗೆ ತೋರಿಸಿದ್ದೇನೆ. ಈ ಥರ ನೀವು ನಿಮ್ಮ ಪೈಪ್ ತೋಟಗಳಲ್ಲಿ ಈ ಥರ ಆದರೆ ನೀವು ಒಬ್ಬರೇ ಇದನ್ನು ಈ ಥರ ಮಾಡ್ಕೋಬಹುದು. ಹಾಗಾದರೆ ವೀಕ್ಷಕರೇ, ಇನ್ನು ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಬೇರೆ ಬೇರೆ ಥರದ ಒಂದು ಡ್ರಿಪ್ ಸಿಸ್ಟಮ್ ಬಗ್ಗೆ ಅಥವಾ ಮತ್ತೆ ಬೇರೆ ಬೇರೆ ಕೃಷಿ ಬಗ್ಗೆ ಮಾಹಿತಿಯನ್ನು ಹಾಕ್ತಾ ಇರ್ತೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಅದನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಒಂದು ಫ್ರೆಂಡ್ಸ್ ಜೊತೆಗೆ, ನಿಮ್ಮ ರೈತ ಫ್ರೆಂಡ್ಸ್ ಜೊತೆಗೆ ಎಲ್ಲ ಇದನ್ನು ಶೇರ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.